Hi guys, welcome to Kashvija Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನಿವತ್ತು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಿ ಸಂಜೆ ಟೈಮ್ ಕಾಫಿ ಟೈಮ್ ಆಗಿತ್ತಲ್ಲ, ನಮ್ಮ ಹಸ್ಬೆಂಡ್ ಮತ್ತು ನಮ್ಮ ಅತ್ತೆ ಇಬ್ಬರೂ ಕಾಫಿ ಕುಡಿತಾಯಿದ್ರು. ನಾನು ಕಾಫಿನ ಆಫೀಸಲ್ಲೇ ಕುಡ್ಕೊಂಡು ಬಂದಿರ್ತೀನಿ. ಅದಕ್ಕೋಸ್ಕರ ಎಳ್ನೀರಿತ್ತಂತ ಹೇಳ್ಬಿಟ್ಟು ಎಳ್ನೀರು ಕೆಚ್ಕೊಡಿ ಅಂತ ಹೇಳಿ ನಮ್ಮ ಹಸ್ಬೆಂಡ್ಗೆ ಎಳ್ನೀರು ಕುಡಿಯೋಕ್ಕೆ ಕೆಚ್ಚಿಸ್ಕೊತಾ ಇದ್ದೀನಿ. ನಮ್ಮ ಹಸ್ಬೆಂಡು ಸ್ಯಾಟರ್ಡೆ ಒಂದು ಮದುವೆಗೆ ಹೋಗಿದ್ದೆ ಅಂತ ಒಂದು ವ್ಲಾಗಲ್ಲಿ ಹೇಳಿದ್ನಲ್ಲ, ಸೊ ಆ ಊರಿಂದ ತಂದಿರೋ ಅಂಥದ್ದು ಅದು ಎಳ್ನೀರು. <laughs> ಎಷ್ಟೊತ್ತು ಕೆತ್ತಾಯಿದ್ರು ಅದನ್ನು, ತುದಿ ಕೆಚ್ಚಿದ್ರೆ ಸಾಕಂತ ಹೇಳ್ಬಿಟ್ಟು ಬೇಗ ಓಪನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರನೇ ತೆಗೀತಾಯಿದ್ರು.
ಚೆನ್ನಾಯ್ತಾ?
ಬೇಡವಾ?
ಸೇಮ್ ನಿನ್ನಂಗೆ ಐತೆ ತಗೋ ಅದನ್ನು ಎಳ್ನೀರು.
ನನ್ನಂಗೇನಿಲ್ಲ.
ಸ್ಪೂನ್ ಅಲ್ಲಿ ಒಳಗಡೆ ತಗೋತೀಯಾ?
ಇಲ್ಲೇ ಇದ್ರೊಳೆ ಸ್ಪೂನ್ ಮಾಡು. ದಪ್ಪ ಐತಲ್ವಾ ಕಾಯಿ? ಗಟ್ಟಿನೂ ಐತೆ, ದಪ್ಪನೂ ಐತೆ. ಸೌಂಡ್ ಬರುತ್ತೆ ಜಾಸ್ತಿ ಕೆಳಗಡೆಗೆ. ಐತಲ್ವಾ ಕಾಯಿ?
ಚೆನ್ನಾಗೈತೆ.
ಈ ಥರ ಗಂಜಿ ಇದ್ದರೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ, ಕಾಯಿ ಆಗ್ಬಿಟ್ರೆ ಚೆನ್ನಾಗಿರಲ್ಲ. ಯಾಕೆ? ಚೆನ್ನಾಗೈತೆ ಗಂಜಿ.
ತಿನ್.
ಎಳ್ನೀರು ಚೆನ್ನಾಗಿತ್ತು, ಗಂಜಿನೂ ಚೆನ್ನಾಗಿತ್ತು. ಕಾಯಿ ಥರ ಆಗ್ಬಿಟ್ರೆ ಚೆನ್ನಾಗಿರಲ್ಲ, ಹಂಗಿದ್ರೆ ಚೆನ್ನಾಗಿರುತ್ತೆ.
ಹೊಸದುರ್ಗ ಬಂಡ್ರೆಯಿಂದ ತಂದಿರೋದು.
ಏನು?
ಹೊಸದುರ್ಗದ ಹತ್ರ ಬಂಡ್ರೆಯಿಂದ ತಂದಿರೋದು. ಚೆನ್ನಾಗಿರದೆ ಏನೇನಾಗುತ್ತೆ?
ಊರ ಹೆಸ್ರ ಅದು ಬಂಡ್ರೆ? ಅದೇನು ಆ ಥರ ಹೆಸ್ರೈತೆ? ಅಷ್ಟೇ ಹೆಸ್ರೇ ಬಂಡ್ರೆ.
ಬಂಡೆಗಳು ಜಾಸ್ತಿ, ಅದಕ್ಕೆ ಬಂಡೆ.
ಕೆಳಗಡೆ ಇಟ್ಬಿಡೋಣ ಮನೆಗೆ, ಇಲ್ಲಿ ಮತ್ತೆ ಇಡ್ಬೇಡ ಮಚ್ಚನ.
ಸೊ ಗೈಸ್, ಇವಾಗ ಎಳ್ನೀರೆಲ್ಲ ಕುಡ್ಕೊಂಡು ಹಾಗೇ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ GT mall ಹತ್ರ ಬಂದ್ವಿ. ಆವಾಗ ತಾನೇ ಕೆಲಸ ಮುಗಿಸ್ಕೊ ಬಂದಿದ್ವಿ ಅಲ್ವಾ, ಮತ್ತೆ ಹೊರಗಡೆ ಬರೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಆಮೇಲೆ ಹೊರಟ್ವಿ. GT ಮಾಲ್ಗೆ ಎಂತಕ್ಕೆ ಬಂದಿದ್ದೀವಿ ಅಂತಂದರೆ ನಾವು ಬಟ್ಟೆ ತೊಗೊಬೇಕಿತ್ತು, ಅದಕ್ಕೋಸ್ಕರ ಇಲ್ಲಿ ಸಿಗುತ್ತೆ ಅಂತ ಅಂದ್ಕೊಂಡು ಬಂದ್ವಿ. ನೋಡಬೇಕು ಸಿಗುತ್ತಾ ಏನು ಅಂತ ಅಂದ್ಕೊಂಡು. ಹಾಗೆಯೇ ನಾವು ಹೊರಗಡೆ ಎಲ್ಲೂ ಪಾರ್ಕ್ ಮಾಡಲಿಲ್ಲ ಗಾಡಿನ, ಒಳಗಡೆ ಪಾರ್ಕಿಂಗಲ್ಲೇ ಪಾರ್ಕ್ ಮಾಡಿದ್ವಿ. ಯಾಕೆ ಒಳಗಡೆನೇ ಪಾರ್ಕ್ ಮಾಡಿದ್ವಿ ಅಂದರೆ ನೋ ಪಾರ್ಕಿಂಗ್ ಎಷ್ಟೊಂದು ಕಡೆ ಇರುತ್ತೆ. ಸೊ ನಮಗೆ ಗೊತ್ತಿಲ್ಲದೇ ಒಂದೊಂದು ಸಲ ಸ್ವಲ್ಪ ಹೊತ್ತಲ್ವ, ಒಂದು 5 ಮಿನಿಟ್ಸ್ ಅಲ್ವಾ, 10 ಮಿನಿಟ್ಸ್ ಅಲ್ವಾ ಅಂತ ಹೇಳಿ ಪಾರ್ಕ್ ಮಾಡಿಬಿಡ್ತೀವಿ. ಆದರೆ ಫೈನ್ ಕಟ್ಟುವಾಗ ಜಾಸ್ತಿ ಪೇ ಮಾಡಬೇಕಾಗುತ್ತೆ. ಆ ಪಾರ್ಕಿಂಗ್ ಇರೋ ಕಡೆ ಒಳಗಡೆನೇ ಈ ಥರ ಮಾಲ್ಗಳಲ್ಲಿ ಪಾರ್ಕಿಂಗ್ ಇರೋ ಕಡೆನೇ ಮಾಡಿದ್ರೆ ನಾವು ಅಮೌಂಟ್ನ ಪೇ ಮಾಡಿದ್ರು ಪರವಾಗಿಲ್ಲ. ಸೊ ನಾವು ಒಳಗಡೆ ಪಾರ್ಕ್ ಮಾಡೋದೇ ಬೆಸ್ಟು. ಇಲ್ಲ ಅಂತಂದರೆ ಹೊರಗಡೆ ಪೇ ಮಾಡಿ ಜಾಸ್ತಿ ಅಮೌಂಟ್ನ ನಾವು ದಂಡ ಕಟ್ಟಬೇಕಾಗುತ್ತೆ. ಹಾಗಾಗಿ ನಾವು ಕೆಲವೊಂದು ಕಡೆ ದಂಡ ಕಟ್ಟಿರೋದ್ರಿಂದ ಏಂತಕ್ಕೆ ಬೇಕು ಒಂದು ಅರ್ಧ ಗಂಟೆಗೆಲ್ಲ ಅಂತೇಳಿ ಒಳಗಡೆನೇ ಪಾರ್ಕ್ ಮಾಡಿಬಿಟ್ಟು ಹೋಗ್ತಾಯಿದ್ದೀವಿ ಒಳಗಡೆ GT mall ಒಳಗಡೆ. ಸೊ ಬಟ್ಟೆ ಸಿಗುತ್ತಾ ಏನಂತ ಗೊತ್ತಿಲ್ಲ ಒಳಗಡೆ. ಆದರೆ GT mall ಅಂತೂ ನಾವು ಬಂದಿದ್ದಕ್ಕಿಂತ ತುಂಬ ಚೇಂಜ್ ಆಗಿಬಿಟ್ಟಿದೆ. ನಾವು ತುಂಬ ವರ್ಷಗಳ ಹಿಂದೆ ಬಂದಿದ್ದಿದ್ದು. ಯಾಕೆಂದರೆ ನಾವು ಮಾಲ್ಗಳಲ್ಲಿ ಏನೂ ಪರ್ಚೇಸ್ ಮಾಡದೇ ಇರೋದ್ರಿಂದ ನಾವು ಅಷ್ಟೊಂದು ಯಾವುದೇ ಮಾಲ್ಗಳಿಗೆ ಹೋಗೋದಿಲ್ಲ. ಹಾಗಾಗಿ ನಮಗೆ GT mall full ಡಿಫ್ರೆಂಟಾಗಿ ಕಾಣಿಸ್ತಾ ಇತ್ತು. ಬಟ್ ಈ ಥರ ಚೇಂಜಸ್ ಆಗಿ ಯಾವ ಕಾಲ ಆಗಿದೆ ಅಂತ ಗೊತ್ತಿಲ್ಲ. ಆದರೆ ತುಂಬ ಅಂದರೆ ತುಂಬ ಚೇಂಜಸ್ ಆಗಿದೆ. ನಾವು ಹೋದಾಗಿದ್ದಿದ್ದಕ್ಕೂ ಮತ್ತು ನಾವಿವಾಗ ಹೋಗ್ತಾ ಇರೋದು ಇದ್ದಿದ್ದಕ್ಕೂ ತುಂಬ ಚೇಂಜಸ್ ಇತ್ತು. ನಾವಂತೂ ಫುಲ್ಲು ಶಾಕಿಂಗಲ್ಲಿದ್ವಿ, ಯಾಕೆ ಅಂತಂದರೆ ಎಷ್ಟೊಂದು ಚೇಂಜಸ್ ಆಗಿಬಿಟ್ಟಿದೆ ಅಲ್ವಾ ಅಂತ ಅಂದ್ಕೊಂಡು. ಹಾಗೇ ಇಲ್ಲೊಬ್ಬರು ಫೋಟೋ ನೋಡಿಕೊಂಡು ಪೆನ್ಸಿಲ್ ಸ್ಕೆಚ್ ಮಾಡ್ತಾರಲ್ಲ, ಅದನ್ನು ಮಾಡ್ತಾಯಿದ್ರು. ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರಲ್ವ ಪೆನ್ಸಿಲ್ ಸ್ಕೆಚ್ನ. ನನಗಂತೂ ತುಂಬ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರಲ್ವ, ತುಂಬ ನಿಧಾನಕ್ಕೆ ಸಮಾಧಾನವಾಗಿ ಮಾಡಬೇಕು ಇದನ್ನು. ಹಾಗೆ ಕಲಿಯೋಕ್ಕೂ ಅಷ್ಟೇ ಪೇಷನ್ಸ್ ಇರಬೇಕು. ಅದೇ ಸೇಮ್ ಹೇಗಿದೆಯೋ ಫೋಟೋದಲ್ಲಿ ಅದೇ ಥರ ಬಿಡಿಸ್ತಾಯಿದ್ರು ಅವರು. ಹಾಗೇ ನಾವು GT ಮಾಲ್ಗೆ ಬಟ್ಟೆ ತೊಗೊಳಕ್ಕೆ ಬಂದಿದ್ದು ನಮ್ಮ ಅಪ್ಪಾಜಿಗೆ ಅಂತ ಹೇಳ್ಬಿಟ್ಟು ತೊಗೊಳಕ್ಕೆ ಬಂದ್ವಿ. ನಮ್ಮ ಅಮ್ಮನ ಸ್ಯಾರಿ ಮ್ಯಾಚಿಂಗಿಗೆ ಜುಬ್ಬ ತೊಗೊಳ್ಳೋಣ ಅಂತ. ಆವಾಗ ಇಲ್ಲಿ ಖಾದಿ ಭಂಡಾರ ಅಂತ ಹೇಳಿ ಒಂದು ಅಂಗಡಿ ಇತ್ತು. ಸೊ ನಾವು ಅದಿರ್ಬೋದು ಅಂತ ಅಂದ್ಕೊಂಡು ಬಂದ್ವಿ. ಆದರೆ ಆ ಥರ ಯಾವುದೇ ಅಂಗಡಿನೂ ಇಲ್ಲಿ ಇರಲಿಲ್ಲ. ಬರೀ ಟ್ರೆಂಡ್ಸು, ಜುಡಿಯೋ ಇದೇನೇ ಇದ್ದಿದ್ದು. ನಾವಂತೂ ಹುಡುಕಿ ಹುಡುಕಿ ಸಾಕಾಯಿತು. ಇಲ್ಲಿ ಎಷ್ಟೊಂದು ಕಡೆ ಹುಡುಕಿದ್ವಿ. ಆದರೆ ಸ್ವಲ್ಪ ಜುಬ್ಬ ಟೈಪೇ ಸಿಕ್ತು. ಆದರೆ ಅದು ಕಲರ್ ಮ್ಯಾಚ್ ಆಗ್ತಾ ಇರಲಿಲ್ಲ. ತೊಗೊಂಡ್ರು ಏಂತಕ್ಕೆ ಸುಮ್ಮನೆ ವೇಸ್ಟ್ ಆದರೆ ಅದು ಮ್ಯಾಚಿಂಗ್ ಆಗಿಲ್ಲ ಅಂತಂದರೆ ನಮ್ಮಮ್ಮಂಗೂ ಬೇಜಾರು, ಅದಕ್ಕೋಸ್ಕರ ತಗೊಳ್ಳಿಲ್ಲ.
ಅದಾದಮೇಲೆ ಹಾಗೇ ನೋಡ್ತಾಯಿದ್ವಿ, ಬೇರೆ ಏನಾದರೂ ನಮಗಿಷ್ಟ ಆದರೆ ಇಲ್ಲಿವರೆಗೆ ಬಂದಿದ್ದಕ್ಕಾದರೂ ಚೆನ್ನಾಗಿರುತ್ತೆ, ತಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಸೊ ಹಾಗೆಯೇ ಇಲ್ಲಿ ನನ್ನ ಮಗಳಿಗೆ ಬಟ್ಟೆನ ನೋಡ್ತಾಯಿದ್ವಿ. ಇದು ನೋಡಿದ ತಕ್ಷಣ ಇಷ್ಟ ಆಯಿತು ನಮಗೆ, ಚೆನ್ನಾಗಿದೆ ಅಲ್ವಾ, ಅವಳಿಗೂ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಯಾಕೆಂದರೆ ನಾವು ಜಾಸ್ತಿ ಫ್ರಾಕ್ಗಳನ್ನೇ ತೊಗೊಳ್ತಾ ಇದ್ವಿ, ಮತ್ತು ಅವಳಿಗೆ ಗಿಫ್ಟಾಗಿ ಬಂದಿದ್ದು ಫ್ರಾಕ್ಸು ಈ ಥರನೇ ಜಾಸ್ತಿ. ಅದಕ್ಕೆ ನಾವು ಫ್ರಾಕೆಲ್ಲ ಬೇಡ, ಸ್ವಲ್ಪ ಜೀನ್ಸ್ ಟೈಪ್ ಏನಾದರೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಅದು ಪುಲೋವರ್ ಟೈಪ್ ಇತ್ತು, ಸೊ ಅದನ್ನು ತೊಗೊಂಡ್ವಿ. ಆದರೆ ಅದ್ರ ಕಾಸ್ಟ್ 800 ರುಪೀಸ್. ನನಗಂತೂ ಇಷ್ಟೊಂದು ಅಮೌಂಟ್ ಕೊಡಬೇಕಾ ಅಂತ ಅನ್ನಿಸ್ತಾ ಇತ್ತು. 800 ನನ್ನ ಪ್ರಕಾರ ಜಾಸ್ತಿನೇ ಆ ಬಟ್ಟೆಗೆ. ಆದರೆ ನಮಗೆ ತುಂಬ ಇಷ್ಟ ಆಗಿದ್ದರಿಂದ ತೊಗೊಂಡ್ವಿ. ಏನು ಮಾಡೋದು, ಒಂದೊಂದು ಸಲ ಇಷ್ಟ ಆದಾಗ ತೊಗೊಂಡ್ಬಿಡ್ತೀವಲ್ವ. ಸೊ ಹಾಗಾಗಿ ನಮಗೆ ತುಂಬ ಇಷ್ಟ ಆಯಿತು. ಅದೆಲ್ಲ ಮುಗಿಸ್ಕೊಂಡು ನಾವು ಗೂಗಲಲ್ಲಿ ಸರ್ಚ್ ಮಾಡಿದ್ವಿ, ನೆಕ್ಸ್ಟು ಖಾದಿ ಭಂಡಾರ ಎಲ್ಲಿದೆ ನೋಡೋಣ, ಮ್ಯಾಚಿಂಗ್ ಸಿಗುತ್ತೇನೋ, ಜುಬ್ಬನೇ ಬೇಕು ಅಂತ ಹುಡುಕ್ತಾ ಇದ್ದೀವಿ ಅಲ್ವಾ. ಸೊ ಶರ್ಟ್ ಅಂತಂದರೆ ಬೇರೆ ಅಂಗಡಿಲೂ ಸಿಕ್ಬಿಡುತ್ತೆ, ಜುಬ್ಬ ಅಂತಂದರೆ ಸ್ವಲ್ಪ ಈ ಥರ ಅಂಗಡಿಗಳಲ್ಲಿ ಚೆನ್ನಾಗಿರುತ್ತೆ. ಹಾಗಾಗಿ ಗೂಗಲಲ್ಲಿ ಸರ್ಚ್ ಮಾಡಬೇಕಾದ್ರೆ ಆನ್ the way Basavanagudi ಹತ್ರನೋ ಬಸವೇಶ್ವರ ನಗರ ಅನಿಸುತ್ತೆ ಮೋಸ್ಟ್ಲಿ, ನನಗೆ ಕರೆಕ್ಟಾಗಿ <laughs> ಗೊತ್ತಿಲ್ಲ ಅಡ್ರೆಸ್ ಇದು. ನಮ್ಮ ಹಸ್ಬೆಂಡ್ ಸರ್ಚ್ ಮಾಡಿ ಕರ್ಕೊಂಡು ಬಂದಿದ್ದು. ಹಾಗಾಗಿ ಸೊ ಇಲ್ಲಿ ತುಂಬ ವೆರೈಟೀಸ್ ಇತ್ತು ಜುಬ್ಬಾದಲ್ಲೇ. ಆದರೆ ನಮಗೆ ಆ ಕಲರ್ ಇಲ್ಲೂ ಕೂಡ ಸಿಗಲಿಲ್ಲ. ಏನು ಮಾಡೋದು, ಒಂದೊಂದ್ಸಲ ಮ್ಯಾಚ್ ಮಾಡಿ ಹುಡುಕ್ಬೇಕಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗೆಯೇ ನಾವು ತುಂಬಾ ಹುಡುಕಿದ್ವಿ, ಆದರೆ ಸ್ಯಾರಿ ಮ್ಯಾಚಿಂಗ್ ಆಗಲಿ ಬ್ಲೌಸ್ ಮ್ಯಾಚಿಂಗ್ ಆಗಲಿ ನಮಗೆ ಜುಬ್ಬ ಸಿಗಲಿಲ್ಲ. ಹಾಗಾಗಿ ನಮ್ಮ ಅಪ್ಪಾಜಿಗೆ ಬಟ್ಟೆ ತರಕ್ಕೆ ಹೋಗಿ ನಾವು ಕೊನೆಗೆ ನನ್ನ ಮಗಳಿಗೆ ಬಟ್ಟೆನ ತೊಗೊಂಡು ಬಂದ್ವಿ. ಪ್ಯಾಂಟು ನಾವು ಅಲ್ಲಿ ಮಾಲಲ್ಲಿ ತಗೊಳ್ಳಿಲ್ಲ, ಟ್ರೆಂಡ್ಸಲ್ಲಿ ಇದನ್ನು ತಗೊಂಡಿದ್ದು ಮಾಲೊಳಗಡೆ. ಅಲ್ಲಿ ತಗೊಳ್ಳಿಲ್ಲ, ಅಲ್ಲಿ ಸ್ವಲ್ಪ ಜೀನ್ಸ್ ಟೈಪಲ್ಲೇ ಬೇರೆ ಬೇರೆ ಶೇಡ್ಸ್ ಇತ್ತು. ಹಾಗಾಗಿ ನಮಗೇನು ಅದೆಷ್ಟು ಇಷ್ಟ ಆಗಲಿಲ್ಲ. ಲಗ್ಗೆರೆಗೆ ಬಂದು ಅಲ್ಲಿ ಪ್ಯಾಂಟ್ನ ತೊಗೊಂಡ್ವಿ. ಚೆನ್ನಾಗಿ ಅನ್ನಿಸ್ತಿದ್ರ ಜೊತೆಗೆ ಒಂಥರ ಗ್ರೀನ್ ಪಾಚಿ ಗ್ರೀನ್ ಥರ ಚೆನ್ನಾಗಿದೆ ಇದು ಪ್ಯಾಂಟ್ ಒಂಥರ ನನಗಿಷ್ಟ ಆಯಿತು. ಅದರಲ್ಲಿ ಡಿಸೈನ್ ಎಲ್ಲ ಇತ್ತಲ್ವ, ಮಕ್ಳಿಗೆ ಆ ಥರ ಹಾಕಿದ್ರೇ ಚೆಂದ, ಪ್ಲೈನ್ ಹಾಕಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ಅದು ಪ್ಯಾಂಟ್ ತೊಗೊಂಡಿದ್ದು. ಮತ್ತು ಪುಲೋವರ್ದು ಜೊತೆಗೆ ನಿಮಗೆ ತೋರಿಸೋಣ ಅಂತ ಹೇಳ್ಬಿಟ್ಟು ಈ ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಪ್ಯಾಂಟ್ ಕೂಡ ಚೆನ್ನಾಗಿದೆ ಅನ್ನಿಸ್ತು ನನಗೆ, ನನ್ನ ಮಗ್ಳಿಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಆದರೆ ಅವಳು ಸ್ವಲ್ಪ ಸಣ್ಣ. ಸೊ ಗೈಸ್, ಈ ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. Thank you to all, thank you so much. ನೋಡಿ, ಅಮೌಂಟ್ 800, ನನಗಂತೂ 800 ಅಂತ ಅನ್ನಿಸ್ತಾಯಿತ್ತು. ಆದರೂ ನನ್ನ ಮಗಳಿಗಲ್ವಾ, ಓಕೆ, ಇಷ್ಟಪಟ್ಟು ತೊಗೊಂಡಿದ್ದಕ್ಕೆ ಖುಷಿ. So guys, thank you to all, thank you so much.